ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ಈ ಒಂದು shivamogga ಜಿಲ್ಲೆಯ ಯುವ ಸಂಸದರು ಬಯಸ್ತಾ ಇದ್ದೇನೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ, ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಒಂದು ವಾಲ್ಮೀಕಿ ಈ ಒಂದು ಪ್ರತಿಭಟನೆಯಲ್ಲಿ ನಾವೆಲ್ಲರ ಸೂಸೈಡ್ ಮಾಡ್ಕೊಂಡ ಮೇಲೆ, ಆತ್ಮಹತ್ಯೆ ಮಾಡ್ಕೊಂಡ್ ಮಾತ್ರ ಹಗರಣ ಆಗಿರೋದು, ಅದನ್ನ ರಿಕವರಿ ಮಾಡಿಸಿದೀವಿ.
ಕೊಡ್ಲೇಬೇಕು, ಕೊಡ್ಲೇಬೇಕು. ಭಾರತ್ ಮಾತಾ ಕಿ. ಆತ್ಮೀಯ
ಅದು ವಿರುದ್ಧ ಹೈಕೋರ್ಟ್ ಅಲ್ಲಿ ರಿಟರ್ನ್ ಹಾಕುವಂತ ಪ್ರಯತ್ನ ಸರ್ಕಾರ, ಗೌರವ ಮುಖ್ಯಮಂತ್ರಿಗಳು ಮಾಡಿದಾಗ ಇದು ಸ್ಪಷ್ಟವಾಗಿ ಕಳೆದ ಒಂದು ತಿಂಗಳಿಂದ ನ್ಯಾಯಸಮ್ಮತವಾಗಿ ನ್ಯಾಯಾಲಯ ಎಲ್ಲದೂ ಕೂಡ ಚರ್ಚೆಗಳನ್ನ ನೋಡಿ ಇವತ್ತು ಫೈನಲ್ ವರ್ಡಿಕ್ಟ್ ಅನ್ನ ಕೊಟ್ಟು ಮುಖ್ಯಮಂತ್ರಿಗಳ ಅರ್ಜಿಯನ್ನ ತಿರಸ್ಕಾರವನ್ನ ಮಾಡಿ ಸೂಕ್ತವಾದಂತ ತನಿಖೆಯನ್ನ ಮಾಡಬೇಕು ಅಂತ ಆದೇಶವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ 2 ತಿಂಗಳಿಂದ ಬಿಜೆಪಿಯ ಮುಖಂಡರುಗಳ ನೇತೃತ್ವದಲ್ಲಿ ಪಾದಯಾತ್ರೆಗಳು, ಹೋರಾಟದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ರಾಜ್ಯಪಾಲರ ಬಗ್ಗೆ ಹಗುರ ಮಾತಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮಂತ್ರಿಗಳು, ಕ್ಯಾಬಿನೆಟಿನ ಮಂತ್ರಿಗಳು ಈಗಲೂ ಕೂಡ ಇವತ್ತು ನ್ಯಾಯಾಲಯ ಆದೇಶ ಮಾಡಿದ್ರು ಕೂಡ ಇವತ್ತು ಮೇಲ್ಮನೆ ಇದೆ, ನಾವು ಅಲ್ಲಿ ನೋಡ್ಕೊಂತೀವಿ, ರಾಜೀನಾಮೆ ಯಾಕೆ ಕೊಡ್ಬೇಕು ಅಂತ ಅದು ಏನಾಗಿದೆ, ಈ ರೀತಿ ಹಗುರ ಮಾತಾಡುವಂತ ಒಂದು ಬಂಡತನದ ಒಂದು ಪ್ರಯತ್ನ ಪ್ರದರ್ಶನ ಇವತ್ತು ಕ್ಯಾಬಿನೆಟಿನ ಮಂತ್ರಿಗಳು, ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಬಿಜೆಪಿ ಈಗೂ ಕೂಡ ಒತ್ತಾಯನ ಮಾಡುತ್ತೆ. ಕರ್ನಾಟಕದ ನೆಲ ಅತ್ಯಂತ ಶಾಂತಿ, ನೆಮ್ಮದಿಗೆ ಮತ್ತೆ ನ್ಯಾಯಕ್ಕೆ ಒಂದು ತಳಪಾಯ ಹಾಕೊಟ್ಟಂತ ಒಂದು ಕ್ಷೇತ್ರ ಇದು. ಹಾಗಾಗಿ ಕರ್ನಾಟಕದ ಜನರ ಒಂದು ಗೌರವನ ಉಳಿಸೋ ದೃಷ್ಟಿಯಿಂದ ಚಿಂತನೆಯನ್ನು ಮಾಡಿ ಈಗಲಾದ್ರೂ ಕೂಡ ಇವತ್ತೇನ್ ನಿಮ್ ಬಗ್ಗೆ ಆರೋಪ ಬಂದಿದೆ, ನಾವು ಕೂಡ ಆರೋಪ ಅಂತ ನಾವೇನು ಹೇಳ್ತಾ ಇಲ್ಲ, ಆರೋಪ ನಿಮಗೆ ಬಂದಿದೆ. ಈ ಆರೋಪವನ್ನ, ಈ ತನಿಖೆಯನ್ನ ನೀವು ಎದುರಿಸಿ ನಿರಪರಾಧಿ ಅಂದ್ರೆ ಮತ್ತೆ ವಾಪಸ್ ನೀವು ಬಂದು ಕೂತ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲದ ವಿಚಾರ. ಆದ್ರೆ ಈಗ ನಿಮ್ಮ ಮೇಲೆ ಆರೋಪ ಏನ್ ಬಂದಿದೆ, ಈ ಕ್ಷಣಕ್ಕೆ ರಾಜೀನಾಮೆನ ಕೊಡ್ಬೇಕು ಅಂತೇಳಿ ಇವತ್ತು ನಮ್ಮ ಬಿಜೆಪಿಯ shivamogga ಕ್ಷೇತ್ರದ ಎಲ್ಲ ನೇತೃತ್ವದಲ್ಲಿ ಈಗಾಗಲೇ ಹೋರಾಟ ಆಗಿದೆ. ರಾಜ್ಯದಲ್ಲಿ ಇವತ್ತು ಹೋರಾಟ ಆಗ್ತಾ ಇದೆ. ರಾಷ್ಟ್ರದಲ್ಲೂ ಕೂಡ ಅನೇಕ ರಾಜ್ಯದಲ್ಲಿ ಬೇರೆ ಬೇರೆ ಬುದ್ಧಿಜೀವಿಗಳು, ಬೇರೆ ಬೇರೆ ರಾಜಕೀಯ ಮುತ್ಸದಿಗಳು ಈಗಾಗಲೇ ಹೇಳಿಕೆಗಳನ್ನ ನಾವು ಪತ್ರಿಕೆ ಮಾಧ್ಯಮದಲ್ಲಿ ಈಗಾಗಲೇ ನೋಡ್ತಾ ಇದ್ದೇನೆ. ಹಾಗಾಗಿ ಈಗಲಾದ್ರೂ ಕೂಡ ಕರ್ನಾಟಕದ ಗೌರವನ ಉಳಿಸೋ ದೃಷ್ಟಿಯಿಂದ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸೂಕ್ತವಾದ ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ.